ಹಲೋ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟು ತ್ರೀಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ಕನ್ನಡ ಸಿನಿಬಂಧ, ಸಿನಿಬಂಧ ಆರು. ಇದರ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪ್ರಾರಂಭ ಮಾಡೋಣ. ಅಣ್ಣಾವರು ಗುರು ಆದಾಗ, ಅನಂತ್ನಾಗ್ ತಮ್ಮ ಸಿ ಬಿ ಐ ಆದಾಗಲೂ ಬಂದವ. ಶಂಕರ್. ಅಣ್ಣಯ್ಯ ಚಿತ್ರದಲ್ಲಿ ಸಿಡೋನು ಡಾರ್ಲಿಂಗ್ ಅಂತ ಡಾರ್ಲಿಂಗ್ ಅನ್ನು ಕರೆದ ಪರಿ. ಕಮಾನು. ಅಭಿನಯ ಉಮಾಶ್ರೀ ಅವರು ಕಾಶಿನಾಥ್ ಸಿನಿಮಾದಲ್ಲಿ ಪಡೆದ ಎಕ್ಸ್ಪೀರಿಯನ್ಸು. ಅನುಭವ. ತಾಯಿ ಕರುಳಿನಲ್ಲಿ ಕರೆದದ್ದು ಹೀಗೆ, ಬಾತಾಯೆ ಭಾರತೀಯೇ ಡ್ಯಾಶ್ ಭಾಗೀರಥಿಯೇ. ಭಾವ. ಬಹುಭಾಷಾ ನಟಿ ವಿಷ್ಣು ಪತ್ನಿ. ಭಾರತಿ. ಚುರಾಲಿಯಾ ಹೈ ತುಮ್ನೆ ಜೋ ದಿಲ್ ಕೋ ಎಂದು ಹಿಂದಿಗಾದ ಚಿತ್ರದಲ್ಲಿ ಚಿತ್ತ ಕದ್ದವ. ಚೋರ. ರಾಜ್ ಕುಮಾರ್ ಆರತಿ ಅಲ್ಲದೆ ದೇವರಾಜ್ ಸಿತಾರಾ ಅವರ ಧ್ವನಿ ವಾಪಸ್ಸು ಬಂದಿದೆ. ಪ್ರತಿ. ನಟ ಜಾಕಿ ಶ್ರಾಫ್ ಅವರ ಎರಡನೇ ಕನ್ನಡ ಚಿತ್ರದ ಕಾಲ.
ಜಮಾನ. ಚಿರಂಜೀವಿ ಸರ್ಜಾ ಅವರ ಕೊನೆಯ ಚಿತ್ರದ ರಾಜ. ಮಾರ್ತಾಂಡ. ಜೋ ಸೈಮನ್ ನಿರ್ದೇಶನದಲ್ಲಿ ವಿಷ್ಣು ಅಂಬಿ ಪ್ರಭಾಕರ್ ಆದರು ಮಹಾ ಡ್ಯಾಶ್. ಪ್ರಚಂಡರು. ದರ್ಶನ್ I A S ಆಗಿ ವಿಸ್ತೃತ ಅತಿಥಿ ಪಾತ್ರ ಹೊಂದಿದ ಜಗ್ಗೇಶ್ ಸಿನಿಮಾ ಅಣ್ಣ. ಅಗ್ರಜ. ಕವಿರತ್ನ ಕಾಳಿದಾಸ ಚಿತ್ರದಲ್ಲಿನ ವಿದ್ಯಾಧರೆ ಶಾಕುಂತಲೆ. ಜಯಪ್ರದ. ನರಸಿಂಹಾವತಾರಕ್ಕೆ ಕಾರಣನಾದ ಪುನೀತ ರಾಜಕುಮಾರ. ಭಕ್ತ ಪ್ರಹ್ಲಾದ. ಸಂಸ್ಕಾರ ಚಿತ್ರ ನಿರ್ಮಿಸಿ ಭಕ್ತವತ್ಸಲ ಅವರು ಪಾತ್ರ ಮಾಡಿದ್ದ ಪಟ್ಟಾಭಿರಾಮರೆಡ್ಡಿ ಅವರ ತೂಫಾನು ಚಿತ್ರ. ಚಂಡಮಾರುತ. ಜಗ್ಗೇಶ್ ಈ ಚಿತ್ರದಲ್ಲಿ ನಾಯಕ, ಭಾರತದ ನಗದು ವ್ಯವಸ್ಥೆಯ ರಾಜ. ರೂಪಾಯಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪತ್ನಿಯಾಗಿ ಯಜ್ಞಾ ಶೆಟ್ಟಿ ಅಭಿನಯಿಸಿದ ಚಿತ್ರ. ರಮಾಬಾಯಿ. ಲೂಸ್ ಮಾದ ಆಕಾಂಕ್ಷಾ ಗಾಂಧಿ ಅಭಿನಯದ ಗಣಪನ ಹೆಸರಿನ ದೀರ್ಘ ಕೇಡಿ ಇವನು.
ಲಂಬೋದರ. ರವಿಚಂದ್ರನ್, ರಾಧಿಕಾ ಕುಮಾರಸ್ವಾಮಿ, ಕಾವ್ಯಾ ಶೆಟ್ಟಿ ಲಾಯರಾದ ಕಿಚ್ಚ ಚಿತ್ರ ರವಿ ಡ್ಯಾಶ್. ಬೋಪಣ್ಣ. ಮುತ್ತುರಾಜ್ ರಾಜ್ಕುಮಾರಾಗಿ ಶಿವಪ್ಪ ಕಾಯೋ ತಂದೆ ಅಂದ್ರು ಬೇಡರಾಗಿ. ಕಣ್ಣಪ್ಪ. ಯಶ್ ಬಿಯಾಂಕಾ ದೇಸಾಯಿಯನ್ನು ಕರೆಯಲೇ ನಿನ್ನ ಕನಸಿನ ಅರಮನೆಗೆ ಎಂದ ಚಿತ್ರ. ರಾಕಿ. ಕಾಂತಾರದ ಫಾರೆಸ್ಟ್ ಆಫೀಸರ್ ಪಾತ್ರಧಾರಿ. ಕಿಶೋರ. ಜಾಕಿ ನಿರ್ದೇಶನದಲ್ಲಿ ಸಂಜನಾ ಆನಂದ್ ಜೊತೆ ಅಜಯ್ ರಾವ್ ಬಂದ್ರು ಡ್ಯಾಶ್ ವಾಲಾ ಆಗಿ. ಶೋಕಿ. ಕನ್ನಡದ ಪ್ರಥಮ ಸೆವೆಂಟಿ ಎಂಎಂ ಚಿತ್ರದಲ್ಲಿ ಕುಮಾರ್ ಬಂಗಾರಪ್ಪ ಈ ವೇಗದ ಸರದಾರ. ಶರ. ಸುದೀಪ್ ನಿರ್ದೇಶನದ ಮೂರನೇ ಚಿತ್ರ ವೀರ ಮದಕರಿ ಈ ನೂರು ವರ್ಷಗಳದ್ದು. ಶತಮಾನ. ಸಾಕಿದ ಗಿಣಿ ಹದ್ದಾಗಿ ಕುಕ್ಕಿದಾಗ ಕದಡಿತು ಈ ಸರೋವರ. ಮಾನಸ. ಅಪ್ಪು ಗೌರಿ ಮುಂಜಾಲ್ ಜೊತೆ ನಟಿಸಿದರು ಇವ ನಮ್ಮ ಡ್ಯಾಶ್.
ಬಸವ. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.